Hi friends, welcome to my channel. ಈ ವಿಡಿಯೋ ಬಂದು ಸೋಮವಾರ, ಟೈಮು ಎರಡು ಮುಕ್ಕಾಲಾಗಿತ್ತು. ಎರಡು ಮುಕ್ಕಾಲಿಗೆ ಮಳೆ ಸ್ಟಾರ್ಟ್ ಆಯ್ತು ನೋಡಿ. ಇನ್ನು ಗೊತ್ತು, ಇನ್ನು ಇದು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ತ ವಿಡಿಯೋ ತೆಗೆದೆ. ಇನ್ನು ಬರ್ತಾ ಬರ್ತಾ ಫ ಜೋರು ಬರುತ್ತೆ ಅಂತ ಹೇಳಿಬಿಟ್ಟು ಇನ್ನು ಕರೆಂಟೇ ಇರೋದಿಲ್ಲ, ಬೇಗನೆ ತೆಗೆದುಬಿಡ್ತಾರೆ. ಇನ್ನು ಸಿಡ್ಲು ಗುಡುಗಿದ್ರಂತೂ ಇನ್ನು ಸ್ಟಾರ್ಟ್ ಆಯಿತು ಅನ್ನೋಷ್ಟರಲ್ಲೇ ಕರೆಂಟ್ ತೆಗೆದುಬಿಡ್ತಾರೆ. ಅದಕ್ಕೋಸ್ಕರ ಇನ್ನು ಸ್ವಲ್ಪ ಸ್ಟಾರ್ಟ್ ಆಯಿತು ಮಳೆ. ಸದ್ಯ ಗುಡುಗು ಮಿಂಚು ಏನು ಇರಲಿಲ್ಲ, ಲೈಟಾಗಿ ಮಳೆ ಬರ್ತಾ ಇತ್ತು. ಸಂಜೆ ಟೈಮ್ ನೋಡಿದ್ರೆ ಮಳೆ ಬರೋ ಇದೇ ಇರೋದಿಲ್ಲ, ಆ ಥರ ಇರುತ್ತೆ. ಮೋಡ ಎಲ್ಲ ತೇಟಾಗಿರುತ್ತೆ ಮತ್ತು ಚುಕ್ಕೆ ಎಲ್ಲ ಕಾದಿರ್ತವೆ ನಕ್ಷತ್ರಗಳು. ಇನ್ನು ಅದು ನೋಡಿ ಬಿಡು ಮಳೆ ಬರೋದಿಲ್ಲ ಅಂತ ಅನಿಸುತ್ತೆ ನಮಗೆ. ಆದರೆ ಹೋಗ್ತಾ ಹೋಗ್ತಾ ಟೈಮ್ ಹೇಳೋದಕ್ಕಾಗಲ್ಲ ಯಾವ ಟೈಮಲ್ಲಿ ಮಳೆ ಬರುತ್ತಂತ ಹೇಳಿ. ಒಟ್ಟು ಎರಡು ಮುಕ್ಕಾಲ್ಗೆ ಹಂಗೆ ಮಳೆ ಸ್ಟಾರ್ಟ್ ಆಯಿತು. ಇದು ಬೆಳಿಗ್ಗೆ ಇನ್ನು ಟಿಫನ್ಗೆ ಬಂದು ಉಪ್ಪಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಉಪ್ಪಿಟ್ಟಿಗೆಲ್ಲ ರೆಡಿ ಮಾಡಿದ್ದೀನಿ. ಮತ್ತು ಸ್ವಲ್ಪ ಸಾಸಿವೆ, ಜೀರಿಗೆ, ಕಡಲೆಬೇಳೆ ಮತ್ತು ಸ್ವಲ್ಪ ಶೇಂಗಾ ಬೀಜ. ಉಪ್ಪಿಟ್ಟಿಗೆ ಶೇಂಗಾ ಬೀಜ ಇದ್ದರೆ ಚೆನ್ನಾಗೆ. ಇನ್ನು ಈ ಕಡೆ ಬಂದು ಹಸಿರುಮೆಣ್ಸಿನ್ಕಾಯಿ, ಟೊಮೊಟೊ ಮತ್ತು ಈರುಳ್ಳಿ, ಸ್ವಲ್ಪ ಕ್ಯಾರೆಟು ಬೀನ್ಸ್ ಇತ್ತು. ಕ್ಯಾರೆಟು ಬೀನ್ಸ್ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ತರಕಾರಿ ಉಪ್ಪಿಟ್ಟು ಮಾಡೋಣ ಚೆನ್ನಾಗಿರುತ್ತೆ ಅಂತ ಹೇಳಿ ರವೆ ಕೂಡ ಚೆನ್ನಾಗಿ ಹುರಿದ್ಬಿಟ್ಟು ಹಾಗೆ ಸಪ್ರೇಟ್ ಎತ್ತಿಟ್ಕೊಂಡಿದ್ದೆ ಮಾಡೋಣ ಅಂತ ಹೇಳ್ಬಿಟ್ಟು. ಚೆನ್ನಾಗೇ ಆಗಿತ್ತು ಉಪ್ಪಿಟ್ಟು ಮಾತ್ರ. ಇನ್ನು ಇವಾಗ ತಿನ್ಬೋದು, ತೀರಾ ಅಷ್ಟೊಂದೇನು ಬೇಸಿಗೆ ಅಂದರೆ ಸುಮ್ಮನೆ ಜಾಸ್ತಿ ನೀರು ಬಾಯಾರಿಕೆ ಆಗೋದು ಆ ಥರ ಎಲ್ಲ ಏನಿಲ್ಲ. ಇನ್ನು ಮಳೆ ಬಂತಲ್ವ, ಮಳೆ ಸ್ಟಾರ್ಟ್ ಆದರೆ ಮುಗೀತು. ಇನ್ನು ಎಲ್ಲ ಕೂಡ ತಿನ್ನಬೇಕು. ಇನ್ನು ಉಪ್ಪಿಟ್ಟಂತೂ ನನ್ನ ಮಗನಿಗೂ ಕೂಡ ತುಂಬ ಇಷ್ಟ, ಅದಕ್ಕೋಸ್ಕರ ಮಾಡಿದೆ ತಿಂತಾನೆ ಅಂತ ಹೇಳ್ಬಿಟ್ಟು. ಸ್ವಲ್ಪ ಮೆತ್ತಗೆ ಮಾಡ್ತೀನಿ ನಾನು, ಜಾಸ್ತಿ ಉದ್ರುದ್ರಾಗ ಉಪ್ಪಿಟ್ಟು ಮಾಡಲ್ಲ. ಯಾವಾಗಲೂ ಅಷ್ಟೇ ಒಂಚೂರು ಮೆತ್ತಗಿದ್ರೆ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಸ್ವಲ್ಪ ತುಪ್ಪ ಹಾಕ್ತೀನಿ ನಾನು. ತುಪ್ಪ ಹಾಕಿ ಮಾಡಿದ್ರಂತೂ ತುಂಬ ಟೇಸ್ಟಾಗಿರುತ್ತೆ. ಇನ್ನು ತಿನ್ನೋದಿಲ್ಲ ನನ್ನ ಮಗ, ಅದು ಕಣ್ಣು ಹಿಡ್ದು ಬಿಡ್ತಾನೆ ಫ್ಲೇವರ್ ಬಂದು ತುಪ್ಪದ್ದು. ಅದಕ್ಕೋಸ್ಕರ ನಾನು ಹಿಂಗೆ ಏನಾದರೂ ಟಿಫನ್ನು, ಪಲಾವು, ಟೊಮೊಟೊ ಬಾತು ಈ ಥರ ಏನಾದರೂ ಮಾಡಿದ್ರು ಕೂಡ ಸ್ವಲ್ಪ ಹಾಕ್ತೀನಿ, ಇರಲಿ ಅಂತ ಹೇಳ್ಬಿಟ್ಟು, ಏನೂ ಆಗೋದಿಲ್ಲ. ಅಭ್ಯಾಸ ಇದೆ ನನಗೆ ತಿನ್ನಿಸಿ. ಇಲ್ಲಾಂದರೆ ಕೆಲವ್ರಿಗೆ ನೆಗಡಿ ಆಗೋದು, ಗಂಟ್ಲು ಇಟ್ಕೊಳ್ಳೋದೆಲ್ಲ ಆಗುತ್ತೆ. ಆದರೆ ನನ್ನ ಮಗನಿಗೆ ಸೆಟ್ಟಾಗಿದೆ ಈ ಥರ ಊಟಕ್ಕೆ ಮತ್ತು ಸಾಂಬಾರಿಗೆಲ್ಲ ಹಾಕಿ ಮಾಡಿದ್ರೆ ತಿಂತಾನೆ. ಅದಕ್ಕೋಸ್ಕರ ನಾನು ಮಿಸ್ ಮಾಡೋದಿಲ್ಲ. ಇನ್ನು ಈ ಥರ ಹಾಕ್ತೀನಿ, ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಮಾಡ್ತೀನಿ. ಚೆನ್ನಾಗಿತ್ತು ಬಿಸಿ ಬಿಸಿ ಉಪ್ಪಿಟ್ಟು. ಟೈಮ್ಗೆ ತಿಂದು ಮುಗಿಸ್ಬಿಡ್ಬೇಕು. ಮತ್ತೆ ಮಧ್ಯಾಹ್ನ ತಿಂತೀವಿ, ಸಾಯಂಕಾಲ ತಿಂತೀವಿ ಅಂದರೆ ಗೊತ್ತಲ್ಲ, ಉಪ್ಪಿಟ್ಟು ತಿನ್ನೋದಕ್ಕೆ ಆಗೋದಿಲ್ಲ. ಇನ್ನು ಬಿಸಿ ಸ್ವಲ್ಪ ಅವಾಗ ಎಷ್ಟು ಬೇಕಷ್ಟು ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಇನ್ನು ಇಲ್ಲಿ ಬಂದು ಚಿಕ್ಕಮ್ಮರ ಮನೆ ಹತ್ರ ಬಂದೆ. ಇದು ಬೇವಿನ ಮರ ತೆಗಿಸ್ಬೇಕು ಅಂತ ಬರ್ತಾಯಿದ್ರು ಮರನೆಲ್ಲ ಕೊಯ್ಯೋದಕ್ಕೆ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಇದಾಗಿದೆ. ಆ ಕಡೆ ತಿಪ್ಪೆ ಎಲ್ಲ ಇದೆ, ಅದೆಲ್ಲ ಕ್ಲೀನ್ ಮಾಡಿಸ್ಬೇಕು ಜಾಗ ಬಂದು. ಇನ್ನು ಗೊತ್ತು ಹಳ್ಳಿ ಕಡೆ ಎಲ್ಲ ಮನೆ ಬಂದಿದ್ದಾವೆ, ಲೋನ್ ಎಲ್ಲ ಬಂದಿದೆ. ಅದಕ್ಕೋಸ್ಕರ ಚಿಕ್ಕಮ್ಮರಿಗೆ ಕೂಡ ಒಂದು ಲೋನ್ ಬಂದಿದೆ. ಅದಕ್ಕೆ ಮನೆ ಕಟ್ಟಿಸ್ಬೇಕಲ್ವ, ಅದು ಮರ ಸ್ವಲ್ಪ ಅಡ್ಡ ಇದೆ ಅಂತ ಹೇಳ್ಬಿಟ್ಟು ಅದನ್ನು ತೆಗ್ಸೋಣ ಅಂತ ಹೇಳ್ಬಿಟ್ಟು ಎಲ್ಲ ಪ್ರಿಪ್ರೇಷನ್ ನಡೀತಾ ಇತ್ತು. ಬೇಜಾರಾಗುತ್ತೆ ಒಂದೊಂದ್ಸತಿ, ನಾವು ಇಷ್ಟಪಟ್ಟು ಗಿಡ ಹಾಕೊತೀವಿ, ಅದು ಮುಂದಕ್ಕೆ ಈ ಥರ ಪ್ರಾಬ್ಲಮ್ ಆಗುತ್ತೆ ಅಂತ ಗೊತ್ತಿರೋದಿಲ್ಲ. ಆಮೇಲೆ ಸಡನ್ನಾಗಿ ಈ ಥರ ಅಂದರೆ ಅನಿವಾರ್ಯ ತೆಗಿಲೇಬೇಕು, ತೆಗಿಯೋದಕ್ಕೆ ಇಷ್ಟ ಇಲ್ಲ ಅಂದರೂ ಕೂಡ ಅಲ್ಲಿ ಜಾಗ ಇರ್ ಇರೋದಿಲ್ಲಲ್ವ. ಸ್ವಲ್ಪ ಪಾಯ ಅಂದಮೇಲೆ ಎಲ್ಲ ನೋಡ್ತಾರೆ ಎಷ್ಟು ಇದಾಗಬೇಕು ಅಂತ ಹೇಳ್ಬಿಟ್ಟು. ಇನ್ನು ಅದಕ್ಕೋಸ್ಕರ ತೆಗಿಸ್ಲೇಬೇಕು. ಇನ್ನು ಫೈನಲಿ ಮರ ಎಲ್ಲ ತೆಗೆದ್ರು, ಅದೆಲ್ಲ ಕೊಯ್ದ್ರು. ನಾವು ಬೆಳ್ಸೋಕೆ ಎಷ್ಟು ವರ್ಷಾನುಗಟ್ಟಲೆ ಟೈಮ್ ತೊಗೋತೀವಿ, ಅದನ್ನು ಕಟ್ ಮಾಡೋದಕ್ಕೆ ಇಷ್ಟು ಕೂಡ ಟೈಮ್ ಇಡ್ಸಲ್ಲ, ಒಂಥರ ಬೇಜಾರಾಗುತ್ತೆ. ಈ ಮರ ಬಂದು ನಾವು ಹೈಸ್ಕೂಲ್ಗೆ ಹೋಗ್ಬೇಕಾದ್ರೆ ಸ್ಕೂಲಲ್ಲಿ ಕೊಟ್ಟಿದ್ರು, ಮನೆ ಮನೆಗೆ ಎಷ್ಟು ಜನ ಇರ್ತಾರೆ ಸ್ಟೂಡೆಂಟ್ಗಳು ಅಷ್ಟು ಗಿಡ ಕೊಟ್ಟಿದ್ರು. ಇನ್ನು ನನ್ನ ತಂಗಿ ನನ್ನ ತಮ್ಮ ಇಬ್ಬರಿದ್ರಲ್ವ, ಅವ್ರಿಗೆ ಎರಡು ಗಿಡ ಕೊಟ್ಟಿದ್ರು. ಅದರಲ್ಲಿ ಒಂದು ಗಿಡನೇ ಬೆಳೆದಿದ್ದು, ಇನ್ನೊಂದು ಗಿಡ ಹಂಗೆ ಹೋಯ್ತು. ಇನ್ನು ನಾನು ಕೂಡ ಒಂದು ಗಿಡ ಹಾಕಿದ್ದೆ, ಅದು ಕೂಡ ಸರಿ ಸರಿಯಾಗಿ ಬೆಳಿಲಿಲ್ಲ, ಅದು ಅದು ಆವಾಗಲೇ ಹೋಯ್ತು. ಇನ್ನು ಇದು ನನ್ನ ತಮ್ಮನೋ ನನ್ನ ತಂಗಿದು ಅನಿಸುತ್ತೆ, ರೋಜದ ಮಂಜುದೇ ಇದೆ ಇದು ಮರ. ಅದೊಂದು ಚೆನ್ನಾಗಿ ಬೆಳ್ಕೊಂಡಿತ್ತು, ಪಾಪ ಚೆನ್ನಾಗಿ ಬೆ ಬಂದಿತ್ತು. ಏನು ಮಾಡೋದಕ್ಕಾಗೋದಿಲ್ಲ ಇವಾಗ, ಅದು ತೆಗ್ಸ್ಲೇಬೇಕಾಗಿತ್ತು. ತೆಗ್ಸ್ಲಿಲ್ಲ ಅಂದರೆ ತುಂಬ ಕಷ್ಟ ಆಗ್ತಿತ್ತು. ಇನ್ನು ಬೇರು ಬಂದು ಸೀದಾ ಮನೆ ಒಳಕ್ಕೆಲ್ಲ ಹೋಗ್ತಾ ಇದ್ವು, ಅಷ್ಟೊಂದು ಪ್ರಾಬ್ಲಮ್ ಆಗಿಬಿಟ್ಟಿತ್ತು ಆ ಮರದಿಂದ. ಇನ್ನು ಫೈನಲಿ ತೆಗೆದ್ರು. ಇನ್ನು ತೆಗೆದ್ಮೇಲೆ ನಾ ಇಲ್ಲಿ ಬಂದು ಸ್ವಲ್ಪ ಟೀ ಮಾಡ್ತಾಯಿದ್ದೀನಿ. ಮತ್ತು ಅವರೆಲ್ಲ ಬಂದಿದ್ರಲ್ವ, ಅವರು ನಮಗೆ ಗೊತ್ತಿರೋರೆಲ್ಲ ಸ್ವಲ್ಪ ರಿಲೇಷನ್ನೇ ನಮಗೆ, ಆ ಮರ ಕಡಿಯೋಕ್ಕೆ ಬಂದಿರೋರು. ಇನ್ನು ಅವ್ರಿಗೋಸ್ಕರ ಇನ್ನು ಟೀಗೆಲ್ಲ ಇಟ್ಟಿದ್ದೆ. ಚಿಕ್ಕಮ್ಮ ಸ್ವಲ್ಪ ಟೀ ಗಿಡಮ್ಮ ಅಂತ ಹೇಳಿದ್ರು, ಸ್ವಲ್ಪ ಇಟ್ಟಿದ್ದೆ. ಮತ್ತು ಈ ಕಡೆ ಬಂದು ಅನ್ನ ಕೂಡ ಆಗಿತ್ತು. ಅನ್ನ ಮಾಡಿ ಇವಾಗ ಚಿತ್ರಾನ್ನದ ಗೊಜ್ಜು ಮಾಡ್ತಾಯಿದ್ದೀನಿ. ಚಿತ್ರಾನ್ನ ಮಾಡೋಣ ಅಂತ ಹೇಳಿ ತುಂಬ ಚೆನ್ನಾಗಿರುತ್ತೆ. ಇನ್ನು ನಾವು ಬೆಳಿಗ್ಗೆ ಸ್ವಲ್ಪ ಬಿಸಿದು ಉಪ್ಪಿಟ್ಟು ಮಾಡ್ಕೊಂಡು ತಿಂದಿದ್ವಿ. ಇನ್ನು ಅವರೆಲ್ಲ ಬಂದಿದ್ರಲ್ಲ, ಅದಕ್ಕೋಸ್ಕರ ಸ್ವಲ್ಪ ಚಿತ್ರಾನ್ನ ಮಾಡಿ ಚಿಕ್ಕಮ್ಮ ಅಲ್ಲೇ ನಮ್ಮ ಮನೆಯಲ್ಲಿ ಸ್ವಲ್ಪ ಬಜ್ಜಿ ಬೋಂಡ ಮಾಡ್ತೀನಿ, ನೀನು ಚಿತ್ರಾನ್ನ ಮಾಡುವಂತೆ. ಇನ್ನು ಸರಿ ಅಂತ ಹೇಳಿಬಿಟ್ಟು ನಾನು ಇಲ್ಲೆಲ್ಲ ಮಾಡ್ತಾಯಿದ್ದೆ. ಮತ್ತು ಮನೆಗೆ ಬಂದವರು ರಿಲೇಷನ್ ಬೇರೆ ಆಗಬೇಕಲ್ವ, ಇನ್ನು ಹಂಗೆ ವಾಪಸ್ ಕಳ್ಸೋದು ಏನಂತ ಹೇಳಿ ಊಟಕ್ಕೆ ಕೂಡ ಊಟ ಅಡುಗೆ ಕೂಡ ಮಾಡಿದ್ವಿ. ಇನ್ನು ಚಿತ್ರಾನ್ನ ಗೊಜ್ಜಂತೂ ತುಂಬ ಚೆನ್ನಾಗಾಗಿತ್ತು. ನಾನು ಗೊಜ್ಜಿಗೆ ಸ್ವಲ್ಪ ಹುಣಸೆ ಹುಳಿ ನೆನೆಸಿ ಹಿಂಡಿದ್ದೆ, ಟೊಮೊಟೊ ಒಂದು ಸ್ವಲ್ಪನೇ ಹಾಕಿದ್ದು, ಹುಣಸೆ ಹುಳಿ ಹಿಂಡಿದ್ದೆ, ತುಂಬ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ಇದಕ್ಕೆಲ್ಲ ಸ್ವಲ್ಪ ಕಡಲೆಬೇಳೆ, ಶೇಂಗಾ ಬೀಜ ಮತ್ತು ಉದ್ದಿನ ಬೇಳೆ ಎಲ್ಲ ಹಾಕಿ ಮಾಡಿದ್ದೆ. ಒಂಥರ ಸ್ಪೆಷಲಾಗಿ ಮಾಡಿದ್ದೆ, ಚೆನ್ನಾಗಾಗಿತ್ತು ಚಿತ್ರಾನ್ನ ಮಾತ್ರ. ಇನ್ನು ಇಲ್ಲಿ ನೋಡ್ತಾ ಇರ್ಬೋದು, ಇನ್ನು ಅವರೆಲ್ಲ ಸ್ವಲ್ಪ ಮುಗಿಸ್ಕೊಂಡು ಕೆಲಸ ಮುಗಿಸ್ಕೊಂಡು ಹೋದ್ರಿ. ಇನ್ನು ಮಳೆ ಕೂಡ ಸ್ಟಾರ್ಟ್ ಆಗ್ತಾ ಇದೆ ನೋಡಿ. ಇನ್ನು ಮೋಡ ಕೂಡ ಆಗ್ತಾ ಇತ್ತು, ಇನ್ನೂ ಬಿಡ್ತಾನೇ ಇಲ್ಲ, ಬರ್ತಾನೇ ಇತ್ತು. ಒಂದು ಸ್ವಲ್ಪ ಗ್ಯಾಪ್ ಕೊಡೋದು ಬರೋದು ಆ ಥರ ಎಲ್ಲ ಆಗ್ತಾ ಇತ್ತು. ಓಕೆ ಫ್ರೆಂಡ್ಸ್, ಈ ಚಿಕ್ಕ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಫ್ರೆಂಡ್ಸ್.